ನಿರ್ಮಲಾ, ಮಾಲಿನಿ,
ನಿರ್ಮಲ
ಈ ನಿರ್ಮಲವಾದ ಪ್ರಕೃತಿ ಸೀರೆ ನೋಡಿದ್ಯಾ? ಹಾ, ಅಲ್ಲೋಡು, ಅಲ್ಲಿ ಅಲ್ಲಿ ಆ ಹಕ್ಕಿಗಳ ಕಲರವ.
ಎಲ್ಲಿ?
ಹಾಗೆ ಈ ಕಡೆ ನೋಡು, ಆ ನವಿಲಿನ ನರ್ತನ. ಹಾಗೆ ಹಿಂದೆ ನೋಡು, ಜುಳು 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 ಅಂತ ಹರಿತಿರೋ ನೀರಿನ ಜರಿ. ಮಾಲಿನಿ, ಈ ನಿರ್ಮಲವಾದ ಪ್ರಕೃತಿ ಸಿರಿ ನೋಡಿದ್ರೆ ನಾವ್ ಯಾವಾಗ ಇಲ್ಲೇ ಕಾಲ ಕಳಿಬೇಕು ಅನ್ಸುತ್ತೆ ಕಣೆ. ಇದಕ್ ನೀನೇನಂತೀಯ ಚಿನ್ನ?
ಅಬ್ಬಬ್ಬಾ, ಕವಿಗಳ ವರ್ಣನೆ ತುಂಬಾ ಚೆನ್ನಾಗಿದೆ. ಆದ್ರೆ ಈ ಪ್ರಕೃತಿಯ ಮಂಪಲ್ಲಿ ಕಾಲ ಕಳೆದ್ರೆ ಹೊಟ್ಟೆ ಬಟ್ಟೆ ಕಟ್ಟೋರು ಯಾರು?
ಮಾಲಿನಿ, ಹೊಟ್ಟೆ ಬಟ್ಟೆಗೆ ದುಡಿಯೋ ಕಾಲನೇ ಬೇರೆ, ಮನವೊಲ್ಲಸಕ್ಕಾಗಿ ತಿರುಗಾಡೋ ಕಾಲನೇ ಬೇರೆ ಕಣೆ. ನೋಡು, ಈ ಮನುಷ್ಯ ಹೊಟ್ಟೆ ಬಟ್ಟೆ ಕಾರು ಬಂಗ್ಲೆ ಹಣ ಆಸ್ತಿ ಅಂತ ಅಂತಸ್ತನ್ನು ಮಲದಿ ಅಂತಃಪುರದಲ್ಲಿ ಮುಳುಗಿ ಒಂದಲ್ಲ ಒಂದಿನ ವಿಧಿವಸನ ಆಗ್ತಾನೆ. ಮಾಲಿನಿ, ಈ ಮನುಷ್ಯ ಆಸೆ ತಂದಿನೇ ಹೊರತು ಆಯುಸ್ ತಂದಿಲ್ಲ ಕಣೆ.
ಓ, ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ರಸಿಕತನ ಇಲ್ದೇ ಇರೋಳು, ನಾನು ದಡ್ಡಿ ಅಂತ ಹೇಳ್ತಾ ಇದ್ದೀರಾ? ಹಾ, ನೋಡಿ, ನಿಮ್ ಮಾತೇನೇ ಇದ್ರು ಅದನ್ನ ನಾನ್ ನಡ್ಸ್ಕೊಡ್ತೀನಿ, ಓಕೆನಾ?
ಓಕೆ, ನೀವು ಹೇಳ್ಬೇಕು.
ನಾನ್ ಹೇಳ್ದಾಗೆ ನೀವು ಕೇಳಬೇಕು.
ಮಾಲಿನಿ, ನನಗ್ ತಾನೇ ಬೇರೆ ಯಾರಿದ್ದಾರೆ? ನಾವು ನಿಮ್ಮ ತಾಯಿ ಅಣ್ಣಂದಿರ ಮಕ್ಕಳು. ನಮ್ಮ ತಂದೆ ಎಲ್ಲರೂ ಕಳ್ಕೊಂಡು ನಂಬಿ ಮೋಸ ಹೋಗಿದ್ದ ಆಸ್ತಿ ಹಣ ಅಂತಸ್ತು ಎಲ್ಲ ಕಳ್ಕೊಂಡು ಬೀದಿ ಪಾಲಾಗಿದ್ದಾಗ, ಹಾ, ನಿಮ್ಮ ಅಣ್ಣ ರಾಜು ಬಂಗಾರದಂತ ಮನುಷ್ಯ, ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಿಮ್ಮನೆಗೆ ನಮ್ಮನ್ನ ಕರ್ಕೊಂಡ್ ಬಂದಿರ್ಬೇಕಾರೆ ನಾವೇಲೇ ಬೇರೆ ಹೋಗ್ ಸಾಧ್ಯ?
ನೋಡಿ, ನಿಮ್ಮನ್ನ ಕೈ ಹಿಡಿಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ.
ಮಾಲಿನಿ, ಪುಣ್ಯ ಮಾಡ್ದವಳು ನೀನಲ್ಲ ಕಣೆ, ನಾನು ಮತ್ತೆ ನನ್ನ ತಂಗಿ. ಹಾ, ಅದ್ ಸರಿ, ನೀನೇನು ಅಮರ್ನೆ ಮದುವೆ ಆಗ್ಬೇಕು ಅಂತಿದ್ದೀಯಂತಲ್ಲ, ಯಾಕಾಗ್ಲಿಲ್ಲ? ನಿಮ್ಮ ಅಣ್ಣಂದಿರು ಹೇಳ್ತಿದ್ರು ಅವನ್ ಸರಿ ಇಲ್ಲ, ಅವನ್ ಸಹವಾಸ ಮಾಡಬೇಡ ಅಂತ.
ಏನಂತ? ಛೇ ಛೇ, ಹಾಗೇನಿಲ್ಲ. ಅಮರ್ ಸ್ವಲ್ಪ ಒರಟ ಅಷ್ಟೇ. ಅಮರ್ ನನ್ನ ಮದ್ವೆ ಆಗೋದಕ್ಕೆ ತುದಿಗಾಲಲ್ಲಿ ಕಾಯ್ತಾ ಇದ್ರು. ಆದ್ರೆ ಅದಕ್ಕೆ ನಮ್ಮ ಅಣ್ಣಂದಿರು ಒಪ್ಲಿಲ್ಲ. ಆದ್ರೆ ಅಮರೇ ಹೇಳಿದ್ದು, ದೇವು ದೇವ್ರಂತ ಮನುಷ್ಯ, ಅವನು ನಿನ್ ಕೈ ಹಿಡಿದ್ರೆ ಜೀವನದಲ್ಲಿ ಸುಖವಾಗಿ ಬಾಳ್ಬೋದು ಅಂತ ಹೇಳಿದ್ರು. ಇವಾಗ ಹೇಳಿ, ಅಮರ್ ಕೆಟ್ಟವ್ರ?
ಮಾಲಿನಿ, ಅವ್ರ ಮಾತು ಹೊಲ್ಟಾದ್ರು ಮನ್ಸು ಮೃದುರ್ಸುತ್ತೆ ಕಣೆ. ನೀನೇನು ಹೇಳು ಮಾಲಿನಿ, ಒಂದ್ಸಲ ಅವ್ರನ್ನ ನಮ್ಮ ಮನೆ ಕರ್ಕೊ ಬರ್ತೀಯಾ?
ಅದಕ್ಕೇನಂತೆ, ಕಾಲ್ ಮಾಡಿದ್ರೆ ಖಂಡಿತ ಬರ್ತಾರೆ. ಏನು ಹೊರಗಡೆ ಸುತ್ತಾಡೋಣ ಬಾ ಅಂತ ಹೇಳಿ.
ಯಾಕಂದ್ರೆ ನಿನ್ನಂತ ಸೌಂದರ್ಯ ದೇವತನ ನನ್ನ ಪಾಲಿಗೆ ಬಿಟ್ಕೊಟ್ಟವ್ರಲ್ಲ, ಅವನು ನಿಜವಾಗ್ಲೂ ಕರುಣಾಮಯಿ ಕಣೆ.
ಯಾಕೆ? ಓ, ಅಷ್ಟೇ ತಾನೇ? ಹೊರಗಡೆ ಬಾ ಅಂತ ಹೇಳಿ ಸುತ್ತಾಡೋಣ ಅಂತ ಕರ್ಕೊಂಡ್ ಬಂದು ಈಗ ಸುಮ್ಮನೆ ನಿಂತಿದ್ದೀರಲ್ಲ, ಯಾಕೆ? ನನ್ನ ಜೊತೆ ಏನು ಕಾಲ ಕಳಿಯಲ್ವಾ?
ಮಾಲಿನಿ, ಎಲ್ಲ ಸುತ್ತಿ ಬಳಸಿ ಮಾತಾಡಿ ಇರೋ ಟೈಮೆಲ್ಲ ವೇಸ್ಟ್ ಮಾಡ್ಕೊಂಡು ಚಿನ್ನ. ಮಾಲಿನಿ, I love you ಕಣೆ.
ಇಷ್ಟನಾ?